ನೋಡಿ, ಇವತ್ತು ಮಧ್ಯಾಹ್ನದ ಸ್ಪೆಷಲ್ ಊಟ ಬಾಯ್ಲ್ಡ್ ರೈಸ್, ಬೇಳೆ ಸಾರು, ದೀಗುಜ್ಜ ಉಂಟಲ್ಲ, ದೀವಿನ ಹಲಸು, ಅದರ ಬಾಜಿ, ಸಿಗಡಿ ಚಟ್ನಿ, ಇಷ್ಟು ಮೂರನ್ನು ಹಾಕಿ ನಾವು ಊಟ ಮಾಡ್ತಿದ್ದೇವೆ ಈಗ. ಅನ್ಪಿನ ಈಗ ನಾನು ತೊಗರಿಬೇಳೆ ದಾಲನ್ನು ಮಾಡ್ತಿದ್ದೇನೆ. ಇದರಲ್ಲಿ ಅರ್ಧ ಹಾಕಿದ್ದೇನೆ, ಅರ್ಧ ಹಾಕಿ ಈಗ ಸ್ವಲ್ಪ ನೆನೆಸಿಡ್ತೇನೆ. ಒಂದು ಇದ್ರೆ ಸಾಕು. ಯಾವಾಗಲೂ ದಾಲನ್ನು ನೆನೆಸಿಡ್ಬೇಕಿಲ್ಲ, ಇದು ಸರಿ ಅಷ್ಟು ಬೇಗ ಬೇಯುವುದಿಲ್ಲ. ಈಗ ನೋಡಿ, ನೆನೆಸಿಟ್ಟೆ, ಹತ್ತು ನಿಮಿಷ ಇರಲಿ ಇದರಲ್ಲಿ. ಉಡುಪಿ ಸ್ಟೈಲ್ನ ದಾಲ್, ತೊಗರಿಬೇಳೆ ಹೇಳ್ತೇವಲ್ಲ, ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಫಸ್ಟಿಗೆ ನೆನೆಸಿಟ್ಟಿದ್ದೆಲ್ಲ, ಆಗ ಈಗ ತೊಳಿತೇನೆ ನೋಡಿ ಚಂದ ಮಾಡಿ. ಈಗ ತೊಗರಿಬೇಳೆ ಮಾಡುವ ವಿಧಾನ. ಕುಕ್ಕರ್ ಇಟ್ಟೆ, ಕುಕ್ಕರ್ ಇಟ್ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ನೋಡಿ ಎಣ್ಣೆ ಹಾಕ್ತೇನೆ. ಚೂರು ಬಿಸಿ ಎಣ್ಣೆ ಬಿಸಿ ಆಯಿತು ನೋಡಿ. ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೇನೆ. ತೊಗರಿಬೇಳೆ ಹಾಂ ಕೆಂಪಾಗಿ ಆದಮೇಲೆ ಈಗ ಸಾಸಿವೆ ಹಾಕ್ತೇನೆ ನೋಡಿ. ಕರಿಬೇವಿನ ಸೊಪ್ಪು, ಇಂಗು, ಇಂಗು ಜಾಸ್ತಿ ಆದರೆ ಪರವಾಗಿಲ್ಲ ನೋಡಿ. ಆನಂತರ ನೋಡಿ ಇಲ್ಲೆಲ್ಲ ಹಚ್ಚಿಟ್ಟಿದೆ ನೋಡಿ, ಟೊಮೆಟೊ, ಈರುಳ್ಳಿ, ಶುಂಠಿ, ಕಾಯಿಮೆಣಸು ಇಷ್ಟನ್ನೆಲ್ಲ ಹಾಕ್ತಿದ್ದೇನೆ.
ಅದಾದ ಮೇಲೆ ನೋಡಿ, ನೆನೆಸಿಟ್ಟ ಬೇಳೆ ನೋಡಿ ಎಷ್ಟು ದೊಡ್ಡದಾಗಿದೆ ಹತ್ತು ನಿಮಿಷದಲ್ಲಿ ನೋಡಿ, ಬೇಗ ಬೇಯ್ತದೆ. ಎರಡು ಸಿಟ್ಟಿ ಸಾಕು. ಹಾಗೆ ಹಾಕ್ತೇನೆ. ಲೋಟೆ ನೀರುಂಟು, ಮತ್ತೆ ನೀರು ಹಾಕ್ಲಿಕ್ಕಿಲ್ಲ, ಈಗವೇ ಒಂದೇ ಸಲ ಹಾಕ್ಲಿಕ್ಕಿದ್ದು ನೋಡಿ. ನಾಲ್ಕು ಲೋಟೆ ನಮಗಿಷ್ಟು ಸಾಕಾಗ್ತದೆ ಮಧ್ಯಾಹ್ನಕ್ಕೆ. ಹಳದಿ ಹುಡಿ, ಹಳದಿ ಹುಡಿ ಎಲ್ಲದಕ್ಕೆ ಹಾಕಬೇಕಲ್ಲ. ಉಪ್ಪು ನಾನು ಫುಲ್ ಹಾಕಿದೆ ನೋಡಿ. ಇಲ್ಲ ಸೌಟು ಹಾಕಿದರೆ ಬೇಯುವುದಿಲ್ಲ ಅಂತ ಹೇಳ್ತಾರೆ, ನಾನು ಸಹ ಹಾಕುದಿಲ್ಲ ಹೆಚ್ಚಾಗಿ. ಈಗ ಮುಚ್ತೇನೆ ಬಾಯಿ. ಎರಡು ಸಿಟ್ಟಿ ಸಾಕು, ಆಯಿತು. ಆಗ ದಾಲ್ ಮಾಡಿದಲ್ಲ, ದಾಲ್ ಮಾಡಿದ್ದಕ್ಕೆ ನಾನು ಒಂದು ಚಮಚೆ ಇದು ಹುಡಿ ಹಾಕ್ತೇನೆ ಆಯಿತಾ. ನಮ್ಗೆ ಸ್ವಲ್ಪ ಖಾರ ಜಾಸ್ತಿ, ಹಾಂ ಅಷ್ಟೇ ಸಾಕು, ಅಷ್ಟೇ ಸಾಕು. ಮತ್ತು ಉಪ್ಪೆಲ್ಲ ಆಗವೇ ಹಾಕಿದ್ದೇನೆ, ಕರೆಕ್ಟ್ ಆಗಿದೆ ಉಪ್ಪೆಲ್ಲ. ಮತ್ತು ಈ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೇನೆ ತೊಳೆದು. ಸ್ವಲ್ಪ ಬಿಸಿ ಆಗಲಿ. ಕುದೀತು ನೋಡಿ, ಒಳ್ಳೆ ನೋಡಿ ಬೇಳೆ ಸಾರು ರೆಡಿ.
ನೋಡಿ, ಇವತ್ತು ಮಧ್ಯಾಹ್ನದ ಸ್ಪೆಷಲ್ ಊಟ ಬಾಯ್ಲ್ಡ್ ರೈಸ್, ಬೇಳೆ ಸಾರು, ದೀಗುಜ್ಜ ಉಂಟಲ್ಲ, ದೀವಿನ ಹಲಸು, ಅದರ ಬಾಜಿ, ಸಿಗಡಿ ಚಟ್ನಿ, ಇಷ್ಟು ಮೂರನ್ನು ಹಾಕಿ ನಾವು ಊಟ ಮಾಡ್ತಿದ್ದೇವೆ ಈಗ.